ಇನ್ನೇನು ಗಣೇಶನ ಹಬ್ಬ ಬಂತು, ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗೌಡ್ರೆ?
ಓಂ ಹರೇ ಕೃಷ್ಣ. ಸಾರ್ವತ್ರಿಕ ಹಬ್ಬ ಇದು ಹಿಂದೂ ಜನಗಳಿಗೆ ಗಣೇಶ ಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲ ಗೌರಿ ಗಣೇಶ ಹಬ್ಬದ ಭಕ್ತರಿಗೆ ನಮ್ಮ ಬಮೂಲ್ ವತಿಯಿಂದ ಅವರಿಗೆ ಶುಭಾಶಯ ಹೇಳೋಕ್ಕೆ ಮೊದಲನೇದಾಗಿ ಇಷ್ಟಪಡ್ತಾ ಇದ್ದೀನಿ.
ಈಗ ಹಾಗೆ ತುಂಬ ಜನ POP Ganesha use ಮಾಡೋದು ಮತ್ತು ಕೆರೆ ಕಟ್ಟೆಗೆ ಹೋಗ್ತಾ ಮಕ್ಳಿಗೆ ಅಪಾಯ ಆಗೋದ ಚಾನ್ಸಸ್ ಇದೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಗೌಡ್ರೆ?
ಗಣೇಶನನ್ನು ಇವತ್ತಿನ ದಿವಸ ಮೊದಲಿನ ದಿವಸ ಮಣ್ಣಲ್ಲಿ ಮಾಡಿ ನೀಟಾಗಿ ಅದನ್ನು ತಗೊಂಡೋಗಿ ಬಿಡ್ತಾಯಿದ್ರು, ಬಹಳ ಗೌರವ ಮರ್ಯಾದೆಯಿಂದ ಬಿಡ್ತಾಯಿದ್ರು. ಈಗಲೂ ಕೂಡ POPಯನ್ನು ಇವತ್ತಿನ ದಿವಸ ನಮ್ಮಲ್ಲಿ ಈ ಒಂದು ಕಸದ ತ್ಯಾಜ್ಯದ ಸಂಸ್ಕರಣೆ ಎಷ್ಟು ಮಟ್ಟಿಗೆ ಆಗ್ತಾಯಿಲ್ಲ. ಈ ತ್ಯಾಜ್ಯ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ಇವತ್ತು ಸಹ ಅದನ್ನು ಮುಕ್ತ ಮಾಡೋದು ಏನು ಮಾಡೋದು ಅನ್ನೋದೇ ನಮಗೆ ಯಾರಿಗೂ ಅರ್ಥ ಆಗ್ತಾಯಿಲ್ಲ. ಈ ತ್ಯಾಜ್ಯವನ್ನು ನಮ್ಮ ಉಪಕಾರಕ್ಕೋಸ್ಕರ ಅದನ್ನು ಮಾಡ್ಕೊತಾರೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಎಷ್ಟು ಕಂಟ್ರೋಲ್ ಮಾಡಬೇಕು ಅದು ಯಾರಿಗೂ ಇಷ್ಟ ಇಲ್ಲ. ಅದರಿಂದ ಪ್ರತಿಯೊಬ್ಬರೂ ಕೂಡ ಮಣ್ಣಿನಿಂದ ಮಾಡಿದರೆ ಅದು ಮಣ್ಣಿಗೆ ಹೋಗಿ ಕ್ಲೀನಾಗಿ ಸೇರಿಕೊಳ್ಳುತ್ತೆ. ಅದು ಬಿಟ್ಟು ಯಾವುದೋ ಒಂದು ಕೆಮಿಕಲ್ಸ್ ತ್ಯಾಜ್ಯಗಳಿಂದ ಮಾಡಿದಂಥದ್ದು ಅದು ಮತ್ತೆ ತ್ಯಾಜ್ಯವಾಗಿ ಬೃಹದಾಕಾರವಾಗಿ ಬೆಳೀತದೆ. ಹಾಗೂ ಒಂದಾನೊಂದು ಕಾಲದಲ್ಲಿ ನಾವು ಚಿಕ್ಕವರಿರುವಾಗ ಒಂದು ಕಡೆ ಗಣೇಶನ ಪೂಜೆ ಮಾಡಿದ್ರೆ ಅಲ್ಲಿ ಭಕ್ತಿಯಿಂದ ಹೋಗಿ ಅಲ್ಲಿ ಪೂಜೆ ಮಾಡಿ ಪೂಜೆ ಅವರಿಗೆ ಸಮರ್ಪಣೆಯನ್ನು ಮಾಡಿ ಬರ್ತಾಯಿದ್ರು. ಇವತ್ತಿನ ಸಹ ಗಲ್ಲಿ ಗಲ್ಲಿಗೊಂದು, ಊರಿಗೊಂದು, ಊರಿಗೆ ಎರಡು, ಊರಿಗೆ ಮೂರು ಈ ಥರ ಆಗಿದೆ. ಅದು ಭಗವಂತ ನನ್ನ ಲೆಕ್ಕದಲ್ಲಿ ಒಪ್ಪಲ್ಲ ಅಂದ್ಕೊಂಡಿದ್ದೀನಿ. ಭಗವಂತನಿಗೆ ಎಲ್ಲೋ ಒಂದು ಕಡೆ ಮಾಡ್ತಕ್ಕಂಥವ್ರಿಗೆ ಭಕ್ತಿಯಿಂದ ಕೈ ಮುಗಿದು ಗಣೇಶನಿಗೆ ಸರ್ವದಾ ವಿಘ್ನ ನಿವಾರಕ, ನಮ್ಮ ಯಾವುದೇ ವಿಘ್ನಗಳನ್ನು ಬರದಂತೆ ಕಾಪಾಡಬೇಕು ಅಂತ ಹೇಳಬೇಕು. ಅನೇಕ ಕಡೆ ಹೊಡೆದಾಟಗಳು, ಕೊಲೆಗಳು ಕೂಡ ನಡೆಯೋದು ಇದು ಅಸಮಂಜಸ. ಅದು ಬಿಟ್ಟು ಎಲ್ಲ ವೈರತ್ವವನ್ನು ಮರೆತು ನಾವು ಏನೇ ಇದ್ದರೂ ಕೂಡ ಗಣಪತಿ ಮುಂದೆಗಡೆ ಕೈ ಮುಟ್ಟಿ ಯಾರಾದರೂ ಪೂಜೆ ಮಾಡಿರಲಿ, ಅಲ್ಲೋಗಿ ಭಕ್ತಿಯಿಂದ ನಮಸ್ಕರಿಸಿ ಮಾಡಬೇಕಾದಂಥದ್ದು ಅದು. ಅದು ಬಿಟ್ಟು ಉದ್ದೊಂದು ಗಣೇಶನ ಹಾಕೋದು, ದೊಡ್ಡದು 5 ಅಡಿ ತಾಡೋತೀನಿ, 6 ಅಡಿ ತಾಡೋತೀನಿ, ಇದು ನನ್ನ ಲೆಕ್ಕದಲ್ಲಿ. ಅದ್ರ ಬದಲು ಭಕ್ತಿ ಅಂತಕ್ಕಂಥ ಏನು ಎಷ್ಟಡಿ ಇರ್ತದೆ ನಾವು ಆ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕೇ ವಿನ ಭಗವಂತನಿಗೆ. ಇದು ಒಂಥರ ಆಡಂಬರದ ಕಾರ್ಯ ಆಗಿದೆ. ಅದನ್ನು ಭಕ್ತಾದಿಗಳು ಮನಸ್ಸಿನಲ್ಲಿ ಹಾಕ್ಕೊಂಡು ಒಂದು ಗ್ರಾಮ ಅಂದಮೇಲೆ ಒಂದಿರಬೇಕಷ್ಟೇ. ಅದು ಬಿಟ್ಟು ಒಂದೊಂದು ಗ್ರಾಮದಲ್ಲಿ ಗಲ್ಲಿಗೊಂದು, ಬೀದಿಗೊಂದು, ಊರಿಗೆ ಒಂದು, ಎರಡು ಈ ಥರ ಮಾಡೋದು ಗಣೇಶನಿಗೆ ಮಾಡಿದಂಥ ಅಪಚಾರ ಅಂದ್ಕೊಂಡಿದ್ದೀನಿ ನಾನು. ಗಣೇಶನಲ್ಲಿ ಭಕ್ತಿ ಇರಬೇಕೇ ವಿನ ಒಂದು ಈ ಸಾಮರಸ್ಯ ಬರದೆ ಎಲ್ಲ ಕಡೆ ಭಕ್ತಿಯಿಂದ ಮಾಡಬೇಕು. ಎಲ್ಲೂ ಕೂಡ ಗಲಭೆಗಳಾಗದಂತೆ ನಾವು ಭಗವಂತನಿಗೆ ನಂಬುವಂಥ ಕೆಲಸ ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಈ ಗೌರಿ ಗಣೇಶ ಹಬ್ಬಕ್ಕೆ ಹಾಲು ಒಕ್ಕೂಟದಿಂದ ಯಾವ ಥರ ಒಂದು ಬಿಸ್ನೆಸ್ಗಳು ಹೆಚ್ಚಿಗೆ ಮಾಡ್ತಿದ್ದೀರಾ ಗೌಡ್ರೆ?
ಗೌರಿ ಗಣೇಶ ಹಬ್ಬ ಅಂತಲೇ ಅಲ್ಲ, ನಾವು ಈ 75/5/2025ರಂಥ ಚುನಾವಣೆಯಿಂದ ನಾವು ಅದನ್ನು ಅನೇಕ ಸಭೆಗಳನ್ನು ಮಾಡಿ
ಹ್ಞೂ ಹ್ಞೂ ಓಕೆ.
ಯಾವುದೇ ಒಂದು ಹೇಳಬೇಕು ಅಂತಂದರೆ ಇವತ್ತಿನ ಸಹ ನಮ್ಮ ಬ್ರ್ಯಾಂಡು ನಂದಿನಿ ಅಂತಕ್ಕಂಥ ಬ್ರ್ಯಾಂಡು ತಿರುಪತಿ ತಿಮ್ಮಪ್ಪನ ಲಾಡು ಎಷ್ಟು ಹದಗೆಟ್ಟಿತ್ತು, ಎಷ್ಟು ಕುಲಗೆಟ್ಟಿತ್ತು ಅನ್ನೋದರಲ್ಲಿ ನಂದಿನಿ ಏನು ಚೆನ್ನಾಗಿದೆ ಅನ್ನೋದು ಆ ತಿರುಪತಿ ತಿಮ್ಮಪ್ಪನೇ ಹೇಳ್ತಾವನೆ.
ಹ್ಞೂ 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 ಓಕೆ.
ಅದೇ ರೀತಿ ನಮ್ಮ ನಂದಿನಿ ಅಂತಕ್ಕಂಥ ಬ್ರ್ಯಾಂಡು ತುಂಬ ಉತ್ತಮವಾದ ಬ್ರ್ಯಾಂಡು. ಅನೇಕ ಜನ ಸ್ವಾರ್ಥಕ್ಕೋಸ್ಕರ ನಮ್ಮ ನಂದಿನಿಯನ್ನು ಮರೆತು ಕೆಲವು ಜನ ಅಧಿಕಾರಿಗಳು ಇದನ್ನು ಎಲ್ಲ ಒಂದು ಕಡೆಗೆ ಯಾವುದೋ ಒಂದು ಅಮಿಷಕ್ಕೆ ಬಲಿಯಾಗಿ ಬೇರೆ ಬ್ರ್ಯಾಂಡನ್ನು ಬಳಸ್ತಾವ್ರೆ.
ಹ್ಞೂ ಓಕೆ.
ಇದು ರೈತರ ಬ್ರ್ಯಾಂಡು.
ಹ್ಞೂ ಹ್ಞೂ
ಹೇಳಬೇಕು ಅಂದರೆ ನಮ್ಮ ಏನು ಮುಕ್ಕೋಟಿ ರೈತರು ಇದ್ದಾರೆ ಇವತ್ತಿನ ದಿವಸ ಗ್ರಾಮೀಣ ಪ್ರದೇಶದಲ್ಲಿ, ಅವರು ಜೀವನ ಮಾಡ್ತಾವ್ರೆ. ಅವ್ರ ಜೀವನ ಎಷ್ಟು ಕಷ್ಟಕರ ಅನ್ನೋದನ್ನ ನಾವು ಮನಗಾಣಬೇಕು. ನಾನು ಮೊನ್ನೆ ಒಬ್ಬರ ಆಫೀಸರ್ ಕೇಳಿರು, ನೀವು ಯಾಕೆ ಇದು ಇಷ್ಟೊಂದು ಅಫಿಷಿಯಲ್ಲು ಒಳ ಬಗ್ಗೆ ಮಾತಾಡ್ತೀರಂತ.
ಹ್ಞೂ
ನೀವೊಂದು ಕೆಲಸ ಮಾಡಿ, ಎಲ್ಲರೂ ಕೂಡ ನೀವು ರೈತರ ಮಕ್ಕಳಾಗೇ ಬಂದಿರೋರು, ನಿಮ್ಮ ಊರುಗಳಲ್ಲಿ ಹಿಂದಿರುಗಿ ನೋಡಿ, ಒಬ್ಬ ರೈತನ ಮನೆ ಹೆಂಗದೆ, ಅವನು ಎಷ್ಟು ಕಷ್ಟ ಬೀಳ್ತಾವನೆ ಇವತ್ತಿನ ದಿವಸ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು.
ಹ್ಞೂ ಹ್ಞೂ
ನೀವು ಅರ್ಥ ಮಾಡ್ಕೊಂಡು ಬಾಳ್ದಾಗ ಇದು ಮಾಡಬೇಕು. ಉದಾಹರಣೆಗೆ ಅನೇಕ ಅಲ್ಲಿಗೆ ಹೋದ್ಮೇಲೆ ತನ್ನ ಸೌಲಭ್ಯಗಳನ್ನು ನೋಡ್ತಿರ್ತಾರೆ ವಿನ ರೈತ ಅಲ್ಲೇನಾಗ್ಯವನಂತ ಯಾರೂ ನೋಡಲ್ಲ.
ಹ್ಞೂ
ಒಂದು ಸರ್ಕಾರಗಳು ಅನೇಕ ಸಂಸ್ಥೆಗಳಿವೆ, ಬೇರೆ ರಾಜ್ಯಗಳಿವೆ. ರಾಜ್ಯಗಳಲ್ಲಿ ಏನು ಮಾಡ್ತಾರೆ ಅಂದರೆ ರೈತನ ಪ್ರಾಡಕ್ಟು, ನಾವು ತಯಾರಿಸ್ತಕ್ಕಂಥ ಪ್ರಾಡಕ್ಟು ನಮ್ಮ ನಂದಿನಿ ಹಾಲು ಉತ್ಪನ್ನಗಳು 160 ಉತ್ಪನ್ನಗಳಿವೆ ನಮ್ಮವು.
ಹ್ಞೂ ಹ್ಞೂ
ಆ ಉತ್ಪನ್ನಗಳು ಮಾಡ್ತಕ್ಕಂಥದ್ದು ಅದಕ್ಕೆ ಬೆಲೆ ಫಿಕ್ಸ್ ಮಾಡ್ತಕ್ಕಂಥದ್ದು ನಮಗೆ ಇರಬೇಕು.
ಹೌದು.
ಇದನ್ನು ಸರ್ಕಾರಕ್ಕೂ ಕೆಟ್ಟ ಹೆಸ್ರೇ, ಯಾವುದೇ ಸರ್ಕಾರ ಬರಲಿ, ನಾವು ಪ್ರತಿಯೊಂದು ಸರ್ಕಾರನೂ ಅದನ್ನೇ ಬಿಗಿ ಹಿಡ್ಕೊಂಡು ಕೂತ್ಕೊಂತದೆ.
ಹಾಂ
ನಮ್ಮ ಬ್ರ್ಯಾಂಡನ್ನು ನಮಗೆ ಬೆಲೆನ ಫಿಕ್ಸ್ ಮಾಡ್ಕೊಳಕ್ಕೆ ಬಿಡಬೇಕು.
ಹಾಂ
ಈಗ ಉದಾಹರಣೆಗೆ ಅನೇಕ ಸಂಸ್ಥೆಗಳಿವೆ, ಸರ್ಕಾರ ಸ್ವಾಮ್ಯದಲ್ಲಿರ್ತಕ್ಕಂಥ ಸಂಸ್ಥೆ, ಅದನ್ನು ಸರ್ಕಾರ ಬೆಲೆ ಫಿಕ್ಸ್ ಮಾಡ್ತದ, ಆ ಸಂಸ್ಥೆ ಫಿಕ್ಸ್ ಮಾಡ್ಕೊಂತದ.
ಹ್ಞೂ ಹ್ಞೂ
ಉದಾಹರಣೆಗೆ ಮೈಸೂರು ಸ್ಯಾಂಡಲ್ ಸೋಪ್ ಅಂತ ಅದೇ ಲಾಸಲ್ಲಿತ್ತು, ಲಾಭಕ್ಕೆ ಬಂದಿದೆ, ಎಲ್ಲ ಆಗಿದೆ.
ಹೌದು, ಕರೆಕ್ಟ್.
ಆ ಮೈಸೂರು ಸ್ಯಾಂಡಲ್ಗೆ ಸಿದ್ದರಾಮಯ್ಯದವ್ರು ಬೆಲೆ ಫಿಕ್ಸ್ ಮಾಡ್ತಾರಾ?
ಇಲ್ಲ, ಸಂಸ್ಥೆ.
ಸಂಸ್ಥೆ ತಾನೇ.
ಹೌದು
ಈ ನಂದಿನಿ ಹಾಲಿಗೆ ನಾವು ರೈತರು ಸಂಪಾದನೆ ಮಾಡ್ತಕ್ಕಂಥದ್ದು, ನಾವು ಒಂದು ಪ್ರಾಥಮಿಕ ಸೊಸೈಟಿ ಇರ್ತದೆ, ಅಲ್ಲಿ ಒಂದು ಬಾಡಿ ಇರ್ತದೆ, ಬೋರ್ಡ್ ಇರ್ತದೆ, ಅಲ್ಲಿ ಒಂದು ಆಡಿಟ್ ಇರ್ತದೆ, ಅಲ್ಲಿನ ಎಲ್ಲ ಮಂಡಳಿಯಿಂದ ಮಾಡಿ ತಿರ್ಗಾ ನಾವು ಒಂದು ಕ್ಯಾಂಪ್ ಆಫೀಸು ಅಂತೇಳಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಕಚೇರಿ ಇರ್ತದೆ, ಅಲ್ಲಿ ವ್ಯವಹಾರ ಮಾಡ್ತೇವೆ, ಅಲ್ಲಿ ತೀರ್ಮಾನ, ಅಲ್ಲಿ ತಾಲೂಕಿಂದ ಒಬ್ಬ ನಿರ್ದೇಶಕರು ಅಂತ ನಾವಿರ್ತೀವಿ, ಅಲ್ಲಿ ಒಂದು ಇಲ್ಲಿ ಏನು ವ್ಯವಸ್ಥೆ ಇದೆ, ಅಲ್ಲಿಂದ ಹೋಗಿ ಒಂದು ಒಕ್ಕೂಟ ಅಂತ ಇರ್ತದೆ.
ಹೌದು. ಹ್ಞೂ ಹ್ಞೂ
ಉದಾಹರಣೆಗೆ ಬಮೂಲು, ಅಲ್ಲಿ ಕೂಡ ಒಂದು ಮಂಡಳಿ ಇರ್ತದೆ, ಅಲ್ಲಿ ಆಡಿಟ್ ಇರ್ತದೆ, ಸಂಸ್ಥೆ ಇರ್ತದೆ, ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಒಂದು ಕರ್ನಾಟಕ ಮಹಾಮಂಡಲ ಅಂತ ಇರ್ತದೆ. ಇಷ್ಟೆಲ್ಲ ಇದ್ದು ಕೂಡ ಇವರೆಲ್ಲರನ್ನೂ ಮೀರಿ ನೀವು ಆ ಬೆಲೆ ಫಿಕ್ಸ್ ಮಾಡೋಕ್ಕೆ ನಮ್ಮನ್ನು ಕೇಳಬೇಕು. ಅವು ಕಟ್ ಮಾಡಿದರೆ ಅಲ್ಲೆಲ್ಲೋ ಹಿಂದೆ ಬಾಲಚಂದ್ರ ಜಾರಕಿಹೊಳಿಯವರು 2 ರೂಪಾಯಿ ಜಾಸ್ತಿ ಮಾಡಿದಾಗ ಎಲ್ಲೋ ಕೂತಿದ್ದಂಥ ಬೊಮ್ಮಾಯಿಯವರು 2 ರೂಪಾಯಿನ ಅದನ್ನ ತಡೆ ಹಿಡಿತಾರೆ.
ಹ್ಮ್
ಯಾಕ್ರಿ ನಿಮಗೆ ಮುಖ್ಯಮಂತ್ರಿಗಳಿಗೆ ಬಿಡಿ ನಮ್ಮ ಸಂಸ್ಥೆ ನಮ್ಮ ಮೇಲೆ.
ಹ್ಮ್
ನೀವು ಆಮೇಲೆ ಏನು ಮಾಡ್ತಾರೆ, ಈ ನೀವೆಲ್ಲ ಹೇಳ್ತೀರ ಹಾಲಿಗೆ ಬೆಲೆ ಜಾಸ್ತಿ ಮಾಡಿದ್ರು.
ಹೌದು.
ಏನು ಬೆಲೆ ಜಾಸ್ತಿ ಮಾಡ್ತಾರೆ? ನಮಗೆ ರೈತರಿಗೆ ಕೊಡ್ತಾರೆ ಅಷ್ಟೇ. ಅದೇನು ಸರ್ಕಾರ ಜಾಸ್ತಿ ಮಾಡೋಕ್ಕೆ ಸರ್ಕಾರ ಏನು ಉತ್ಪತ್ತಿ ಮಾಡ್ತದ?
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಉತ್ಪತ್ತಿ ಮಾಡ್ತದ?
ರೈಟ್.
ಹಾಲು ಬೆಲೆ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಅದೆಲ್ಲ ಸರಿಯಾದ್ದಲ್ಲ. ಬೆಲೆ ಜಾಸ್ತಿ ಆದರೆ ಏನು ಮಾಡೋಕ್ಕಾಗ್ತದೆ? ಬೆಲೆ ಯಾವ ರೈತನ ಉತ್ಪತ್ತಿ, ರೈತನ ಯಾವ ಸ್ಥಿತಿ ಒಳಗವನೇ ಅದನ್ನು ಅರ್ಥ ಮಾಡ್ಕೊಬೇಕು. ಅದು ಬಿಟ್ಟು ಬಿಡ್ತಾರೆ, ಏನೂ ಇಲ್ಲ, ರೇಟ್ ಜಾಸ್ತಿ ಮಾಡಿಬಿಟ್ರು, ಬೆಲೆ ರೇಟ್ ಮಾಡಿಬಿಟ್ರು, ಹೇ ಮಾಡೋಂಗಿಲ್ಲ, ಅದಲ್ಲಿ ತಡೆ ಹಿಡಿದು ಬಿಡ್ತಾರೆ ಅಷ್ಟು ಬಿರ್ನ. ಯಾರು ತಡೆ ಹಿಡಿಯೋಕ್ಕೆ? ಯಾರು ಹಣ, ಯಾರು ದುಡ್ಡು, ಯಾರು ಇದು, ಯಾಕೆ ನಿಮ್ಗೆ ಯಾಕೆ ಅದು?
ಕರೆಕ್ಟ್.
ಇದನ್ನು ಯಾರು ಗಮನದಲ್ಲೇ ಹಾಕಿ ಅಂತ ಇಲ್ಲ. ರೈತನಾದವನು ರೈತರ ಸಂಸ್ಥೆಗಳು ಒಂದಲ್ಲ ಅಂಥೇಳಿ ಪ್ರಾಥಮಿಕ ಸೊಸೈಟಿ, ಕ್ಯಾಂಪ್ ಆಫೀಸ್ಗಳು, ಒಕ್ಕೂಟಗಳು, ಮಹಾಮಂಡಳಗಳು ಇಷ್ಟೆಲ್ಲ ಇರ್ತದೆ. ಸರ್ಕಾರದ ನಾಮಿನಿ ಇರ್ತದೆ ಅಲ್ಲಿ. ಏನಾದರೂ ಅನ್ಯಾಯಗಳು ಮಾಡಿದ್ರಲ್ಲಿ, ಭ್ರಷ್ಟಾಚಾರ ಮಾಡಿದರೆ ಅದ್ರ ಮೇಲೆ ನಿಗಾ ಇಡಲಿ. ಅದು ಬಿಟ್ಟು ಬೆಲೆ ಫಿಕ್ಸ್ ಮಾಡ್ಕೊಳೋದು ಏನಕ್ಕೆ ಇವ್ರಿಗೆ? ಇವ್ರು ಯಾರು ಬೆಲೆ ಫಿಕ್ಸ್ ಮಾಡೋಕೆ ರೈತಂದು? ಇದನ್ನು ಅರ್ಥನೇ ಮಾಡ್ಕೊತ ಇಲ್ಲ. ಯಾರು ಸಂಬಂಧಪಟ್ಟಂಥ ಅವರು ಇದ್ರ ಬಗ್ಗೆ ಕೇಳ್ತಾನೂ ಇಲ್ಲ. ನಾನು ಮನೆಯಲ್ಲೋ ಒಂದು ಕಡೆ ಕುಮಾರಸ್ವಾಮಿಯವ್ರ ಮುಂದೆ ಕೇಳ್ಕೊಂಡಾಗ ಇದನ್ನು ಕೇಳಿದೆ ನಾನು.
ಹಾಂ.
ಇಲ್ಲ, ಮುಂದೆ ನಾನು ಏನಾದರೂ ಚೀಫ್ ಮಿನಿಸ್ಟರ್ ಆದರೆ ಅದನ್ನು ತಪ್ಪಿಸ್ಬಿಡ್ತೀನಿ ಅಂತ ಅವ್ರು ಹೇಳವ್ರೆ. ಈಗಿರೋರು ತಪ್ಪಿಸ್ಬೇಕು ಇದನ್ನು. ರೈತರಿಗೆ ಒಳ್ಳೇದು ಮಾಡ್ಬೇಕಾದ್ರೆ ತಪ್ಪಿಸ್ಬೇಕು. ಇಲ್ಲ ಅಂತಂದರೆ ನಾವು ಈ ಸಂದರ್ಭದಲ್ಲಿ ಈಗೇನಾದರೂ ನಮ್ಮ ಒಕ್ಕೂಟ 6ನೇ ತಾರೀಕು ನಮ್ಮದು GBM ಇದೆ ಒಕ್ಕೂಟದ್ದು. ಆ GBMಲ್ಲಿ ಪ್ರಸ್ತಾವನೆ ಬರ್ತಾ ಇದೆ, ಬರೆದು ಅದು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಅದ್ರ ಮೇಲೆ ಉತ್ತರ ಏನು ಕೇಳ್ತಾರೋ ಮಾಡ್ತಾಯಿದ್ದೀವಿ.